ನಮಸ್ತೆ, Anvay Kitchen and Creationsಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ಬೆಲ್ಲವನ್ನು, ಆರ್ಗ್ಯಾನಿಕ್ ಬೆಲ್ಲ ಅಥವಾ ಜೋನಿ ಬೆಲ್ಲ, ಡಬ್ಬದ ಬೆಲ್ಲ ಅಂತೆಲ್ಲ ಕರಿತೀವಲ್ವ, ಅದನ್ನ ಹೇಗೆ ತಯಾರಿಸ್ತಾರೆ ನೋಡಿ. ಇಲ್ಲಿ ಕಬ್ಬುಗಳ ರಾಶಿ ರಾಶಿನೇ ಇರುತ್ತೆ. ಇದು ಫ್ಯಾಕ್ಟ್ರಿ, ಇಲ್ಲಿ ತುಂಬ ಬೆಲ್ಲ ತಯಾರಾಗುತ್ತೆ ನೋಡಿ. ಆ ಕಬ್ಬನ್ನು ಈ ರೀತಿ ಮಷೀನಲ್ಲಿ ತಿರುಗಿಸಿ ಅದರಲ್ಲಿ ಬಂದಿರುವಂಥ ಹಾಲನ್ನು ಈ ರೀತಿ ಶೋಧಿಸಿ ಅದನ್ನು ನೋಡಿ ಈ ಥರ ದೊಡ್ಡ ದೊಡ್ಡ ಕೊಪ್ಪರಿಗೆ ಅಂತ ಏನು ಹೇಳ್ತೀವಿ ಅದರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ತಾರೆ. ಚೆನ್ನಾಗಿ ಕುದಿಸಿ ಅದು ಬೆಲ್ಲ ತಯಾರು ಮಾಡ್ತಾರೆ. ಬೆಲ್ಲ ತಯಾರು ಆದ ನಂತರ ಅದನ್ನು ಬಿಸಿಯಾಗಿರುವ ಕಾರಣ ಅದನ್ನು ಈ ರೀತಿ ಹಾಕಿ ತಣ್ಣಗೆ ಮಾಡಲಿಕ್ಕೆ ಹಾಕ್ತಾರೆ. ಅದನ್ನು ಕಂಪ್ಲೀಟಾಗಿ ಅದು ತಣ್ಣಗಾದ ನಂತರ ಅದನ್ನು ಒಂದು ಡಬ್ಬ ಅಥವಾ ಕ್ಯಾನ್ ಅಂತ ಹೇಳ್ತೀವಿ, ಅದರಲ್ಲಿ ತುಂಬಿ ಬೇಕು ಅಂದವರು ಇಲ್ಲಿ ಬಂದು ಖರೀದಿಯನ್ನು ಕೂಡ ಮಾಡಿಕೊಂಡು ಹೋಗ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you for watching.